ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ IAS ನಿವೃತ್ತ ಅಧಿಕಾರಿ ಶಂಭು ಕಲ್ಲೋಳ್ಕರ್ ಹವಾ ದೊಡ್ಡ ಪ್ರಮಾಣದಲ್ಲಿದೆ. ಇವರಿಗೆ ರಿಕ್ಷಾ ಚಿಹ್ನೆ ಸಿಕ್ಕಿದ್ರಿಂದ ಮತ್ತಷ್ಟು ಹುರುಪಿನಿಂದ ಅವರು ಕೆಲಸ ಮಾಡ್ತಾಯಿದ್ದಾರೆ. ಅಹಿಂದ ಮತಗಳನ್ನು ಹೆಚ್ಚು ಪಡೆಯುವಲ್ಲಿ ಯಶಸ್ವಿ ಆಗ್ತಾರೋ ಕಾದು ನೋಡಬೇಕು. ದಲಿತ ಮುಖಂಡರು ಇವರ ಬೆನ್ನನ್ನೇ ಹಿಂದೆಯೇ ಇದ್ದಾರೆ. ಕಳೆದ ಸಲ ಕೂಡ ವಿಧಾನಸಭಾ ಚುನಾವಣೆ 55,000 ಮತಗಳನ್ನು ಕೇವಲ 15 ದಿವಸ ಪ್ರಚಾರ ಮಾಡಿ ಪಡೆದಿದ್ದರು. ಈಗ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇವರ ಹಿಂದೆ ಈರಗೌಡ ಪಾಟೀಲರು, ನಂತರ ಧೂಳುಗೌಡ ಪಾಟೀಲರು ದೊಡ್ಡ ಪ್ರಮಾಣದಲ್ಲಿ ಆಯಾ ಗ್ರಾಮಗಳಲ್ಲಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಹಿನ್ನಡೆ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಶಂಭು ಕಲ್ಲೋಳ್ಕರ್ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಲ್ಲಿ ವಿಶೇಷವಾದಂಥ ಮಾತುಗಳನ್ನು ಆಡಿ ಜನರ ಮನಸ್ಸನ್ನು ಗಳಿಸುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಹಾಗಾದರೆ ಶಂಭು ಕಲ್ಲೋಳ್ಕರ್ ಏನು ಮಾತಾಡಿದ್ದಾರೆ ಅದನ್ನು ಕೇಳಿಸ್ಕೋಣ.
ನಾ IAS officer 1991ರಾಗ ನಾ IAS ಆದೆ. ನಾ 32 ವರ್ಷ ಸರ್ವಿಸ್ ಮಾಡಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ನಾ ಕೆಲಸ ಮಾಡಿದೆ. ಮತ್ತೆ ನಾ ಎಲ್ಲೆಲ್ಲಿ ಕೆಲಸ ಮಾಡೇನಿ, ನನಗೆ ಒಳ್ಳೆ ಹೆಸರೈತಿ. ಇದುವರೆಗೆ ನನ್ನ ಜೀವನದಾಗ ಏನು ನಾ IAS ಆದಾಗ ನನ್ನ ಮ್ಯಾಲೆ ಒಂದು ಯಾರಾದರೂ ಬೆರಳು ತೋರಿಸುವಂತ ಒಂದು ಕೆಲಸ ಮಾಡಿಲ್ಲ ನಾನು. ಇನ್ನೂ ನನಗೆ 2 ವರ್ಷ ಸರ್ವಿಸ್ ಇದ್ದಾಗ ಸರ್ವಿಸ್ ಬಿಟ್ಟು ನಾ ಇಲ್ಲಿ ನನ್ನ ಜನರ ಸೇವೆ ಮಾಡೋಣ ಅಂತ ಬಂದೆ ನಾನು. ಆವಾಗ ಅವ್ರು ಏನು ಹೇಳಿದ್ರು, ನಾ ಟಿಕೆಟ್ ಕೇಳುವಾಗ, ನೀವ ಇನ್ನೂ ಕ್ಷೇತ್ರದಾಗ ಜನರು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ 5 ವರ್ಷ ದುಡಿಬೇಕು, 10 ವರ್ಷ ದುಡಿಬೇಕು ಅಂದ್ರು. ಅಂದ್ರು ಇಲ್ಲೋ? ನೀವೆಲ್ಲರೂ TV ಅವ್ರ ಇಂಟರ್ವ್ಯೂ ನೋಡಿರಿ ನೀವು. ನಾನು IAS officer, 32 ವರ್ಷ ನಾ ಜನರ ಸೇವೆ ಮಾಡೀನಿ. ಮತ್ತೆ ನಾ ಬೇರೆ ಬೇರೆ ಹುದ್ದೆದಲ್ಲಿ ಇದ್ದವ. ನನಗೆ ಎಲ್ಲ ಅರ್ಹತೆ ಇದ್ರು. ಅವ್ರು ಏನಂದ್ರು, ನೀವು 5 ವರ್ಷ 10 ವರ್ಷ ನೀವು ನಮ್ಮ ಪಕ್ಷದಾಗ ದುಡಿಬೇಕು, ಆವಾಗ ನಿಮಗೆ ಟಿಕೆಟ್ ಕೊಡ್ತೇನಂದ್ರು. ಇವಾಗ 2024ರ ಈ ಲೋಕಸಭಾ ಚುನಾವಣೆದಾಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರ್ರಿ? ಅವ್ರ ಮಗಳು, ಅವ್ರಿಗೆ ವಯಸ್ಸು 26. ನಮಗ 5 ವರ್ಷ 10 ವರ್ಷ ಪಕ್ಷದಾಗ ನಾವು ದುಡಿಬೇಕಂತಂದ್ರ ಈಗ ಅವ್ರ ಮಗಳು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವಳು ಪಕ್ಷದಾಗ ಎಷ್ಟು ವರ್ಷ ದುಡ್ದಾರು ಕೇಳ್ರಿ ನೀವು. ಅವ್ರ ಪಕ್ಷಕ್ಕೆ ಏನ್ ಸೇವೆ ಸಲ್ಲಿಸ್ಯಾರು ಕೇಳ್ರಿ ನೀವು. ಅವ್ರು ನೀವು ಈ ಜನಸೇವೆ ಏನ್ ಮಾಡ್ಯಾರು ನೀವು ನೋಡ್ರಿ ನೀವು. ಅವ್ರ ಹುಟ್ಟಕ್ಕಿಂತ ಮೊದಲ ಒಂದು ಜಿಲ್ಲಾದಾಗ ಒಬ್ಬ ಜಿಲ್ಲಾಧಿಕಾರಿಯಾಗಿ ನಾ ಕೆಲಸ ಮಾಡ್ತಾ ಇದ್ದೆ.
ಅಂದ್ರೆ ನಮ್ಗೆ ಸಾಮಾನ್ಯರಿಗೆ ಒಂದು ನ್ಯಾಯ ಮತ್ತೆ ನಿಮಗೊಂದು ನ್ಯಾಯ, ಒಂದು ಕಣ್ಣಾಗ ಸುಣ್ಣ, ಒಂದು ಕಣ್ಣಾಗ ಬಣ್ಣ. ನಾ ಅದನ್ನ ಕೇಳಾಕ ಇವತ್ತ ಇಲೆಕ್ಷನ್ ನಿಂತ್ಕೊಂಡಿನ.
ನಾವ್ ಯಾರಿಗೂ ಬಗ್ಗವ್ರಲ್ಲ, ಯಾಕಂದ್ರೆ ನಾವು ಬಾಬಾ ಸಾಹೇಬ್ರ ಕುಡಿಗಳ, ಬಾಬಾ ಸಾಹೇಬ್ ಸಂತತಿಗಳ, ಬಾಬಾ ಸಾಹೇಬನ ವಾರಸುದಾರ ನಾವು. ಅದಕ್ಕಾಗಿ ಬಾಬಾ ಸಾಹೇಬ್ರು ಏನು ಹೇಳಿದ್ರು ಅಲ್ಲ, ಈ ಸ್ವಾಭಿಮಾನ ಬಿಟ್ಟು ನಾವು ಬದುಕಾಕ್ ತಯಾರಿಲ್ಲ. ಈ ಸ್ವಾಭಿಮಾನಕ್ಕಾಗಿನ ಇವತ್ತು ಈ ಇಲೆಕ್ಷನ್ ಅಲ್ಲಿ ನಾವು ಭಾಗವಹಿಸ್ತಾ ಇದೀವಿ. ನಮ್ಮ ಪವರ್ ಎಷ್ಟೈತಿ ತೋರಿಸ್ಬೇಕು ಅಂತ ಹೇಳಿನ ನಾವು ಇಲೆಕ್ಷನ್ದಾಗ ನಿಂತ್ಕೊಂಡಿದೀವಿ. ಮತ್ತೆ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ, ನಾವು ಮನಸ್ಸು ಮಾಡಿದ್ರೆ 3 ಲಕ್ಷ ಜನ ಇದೀವಿ ನಾವು. ಎಷ್ಟು ಜನ ಇದೀವ್ರಿ? 3 ಲಕ್ಷ ಜನ ಇದೀವಿ. ಬರೀ ಒಬ್ಬೊಬ್ಬರ ಒಂದೊಂದು ಎಕ್ಸ್ಟ್ರಾ ಓಟ್ ತಗೊಂಡ್ ಬಂದ್ ಹಾಕೊಂಡ್ರ 6 ಲಕ್ಷ ಓಟ್ ಆಯ್ತು. ಇಲೆಕ್ಷನ್ ಆಗುದನ್ನ 10ರಿಂದ 11 ಲಕ್ಷ. ಅಂದ್ರ ನಾವೆಲ್ಲಾರು ಕೂಡಿ ಸರಿಯಾಗಿ ಕೆಲಸ ಮಾಡಿದ್ರೆ, ಸಿನ್ಸಿಯರ್ ಇಂದ ಕೆಲಸ ಮಾಡಿದ್ರೆ, ನಾವು ಯಾವುದೇ ಕ್ಯಾಂಡಿಡೇಟ್ ಅನ್ನು ನಿಲ್ಲಿಸಿ ಆರಿಸಿಕೊಂಡು ಬರುವಂತ ತಾಕತ್ತು ನಮಗೈತಿ.
ಇನ್ನು ಕಾಂಗ್ರೆಸ್ನಲ್ಲಿ ಅಷ್ಟೊಂದು ಹೇಳಿಕೊಳ್ಳುವಂಥ ಪ್ರಚಾರಕರು ಇಲ್ಲ. ಆದರೆ 5 ಜನ ಶಾಸಕರಿದ್ದಾರೆ. ಈ 5 ಜನ ಶಾಸಕರ ಮೇಲೆ ಅವಲಂಬನೆ ಇದೆ. ಇನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಕೂಡ BJP ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಬಂದಿಲ್ಲ. ಪ್ರಭಾಕರ್ ಕೋರೆ ಇನ್ನೂ ಸುತ್ತಾಡಿಲ್ಲ. ಕವಟಗಿಮಠ ಕೂಡ ಭಾಗವಹಿಸ್ತಾ ಇಲ್ಲ. ನಂತರ ರಮೇಶ್ ಕತ್ತಿಯವರು ಕೂಡ ಮೌನವಾಗಿದ್ದಾರೆ. ನಂತರ ಬಾಲಚಂದ್ರ ಜಾರಕಿಹೊಳಿ ಕೂಡ ಮೌನವಾಗಿದ್ದಾರೆ. ಹೀಗಾಗಿ BJP ಕೂಡ ಇಲ್ಲಿ ಹಿನ್ನಡೆ ಉಂಟಾಗ್ತಾ ಇದೆ. ಈ ಇಬ್ಬರ ಜಗಳ ನಡುವೆ ನಾನೇ ಗೆಲ್ತೇನೆ, ಯಾಕಂದರೆ 3.5 ಲಕ್ಷ ಮತಗಳಿವೆ. ಒಬ್ಬೊಬ್ಬರು ಒಂದೊಂದು ಮತಗಳನ್ನು ಪಡೆದರೆ 7 ಲಕ್ಷ ನಾವು ಪಡಿತೇವೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಶಂಭು ಕಲ್ಲೋಳ್ಕರ್ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. BJPಯಲ್ಲಿ ಹೇಳಿಕೊಳ್ಳುವಂಥ ವಾತಾವರಣ ಇಲ್ಲ. ಅವರು ಮೋದಿಯನ್ನು ನಂಬಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನನ್ನ ಮುಖ ನೋಡಬೇಡ್ರಿ, ಮೂರನೇ ಬಾರಿ ಮೋದಿಯ ಮುಖ ನೋಡಿ ಓಟ್ ಹಾಕ್ರಿ ಅಂತ ಅಣ್ಣಾ ಸಾಹೇಬ್ ಜೊಲ್ಲೆ ಕೇಳ್ಕೊತಾ ಇದ್ದಾರೆ. ಇನ್ನು ಪ್ರಿಯಾಂಕಾ ಜಾರಕಿಹೊಳಿ 5 ಗ್ಯಾರಂಟಿಗಳನ್ನು ನಂಬಿ ಪ್ರಚಾರ ಮಾಡ್ತಾ ಇದ್ದಾರೆ. ತಂದೆಯ ಆಶೀರ್ವಾದದಿಂದ ಪ್ರಚಾರವನ್ನು ಗಟ್ಟಿಗೊಳಿಸ್ತಾ ಇದ್ದಾರೆ. ಇದರ ನಡುವೆ ನಾವು ಈಗಾಗಲೇ ಹೇಳಿದ್ದೇವೆ, ತ್ರಿಕೋನ ಸ್ಪರ್ಧೆ ಇದೆ. ಈ ತ್ರಿಕೋನ ಸ್ಪರ್ಧೆಯಲ್ಲಿ ಈ ಇಬ್ಬರ ಜಗಳದಲ್ಲಿ ನನಗೆ ಲಾಭ ಹೆಚ್ಚು ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಶಂಭು ಕಲ್ಲೋಳಿಕರ್ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇವರ ಮನೆಯಲ್ಲಿ 10 ಜನ PhD ಪದವೀಧರರಿದ್ದಾರೆ ಮತ್ತು 35 ಜನ MA ಪದವೀಧರರಿದ್ದಾರೆ. ದೊಡ್ಡ ಕುಟುಂಬನೇ ಇದೆ. ಹೀಗಾಗಿ ಎಲ್ಲರೂ ಸೇರಿ ನಾವು ದುಡಿದರೆ ನಮ್ಮ ಗೆಲುವು ಗ್ಯಾರಂಟಿ ಅಂತ ಹೇಳ್ತಾರೆ. ದಲಿತರಿಗೆ ಸೋಲಿಸೋದು ಗೊತ್ತು, ನಂತರ ಗೆಲ್ಲಿಸೋದು ಗೊತ್ತು ಅನ್ನುವಂಥ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ. ಕಾದು ನೋಡ್ಬೇಕು, ಯಾರು ಗೆಲ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಆದರೆ 3 ಜನ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಾಳೆ ಮತ್ತೊಂದು ರೀತಿ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.